ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಫಿಲಿಪ್ಪಿಯವರ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನ. ಕ್ರಿಸ್ತನಿಂದ ಉತ್ತೇಜನೆ, ಪ್ರೀತಿಯು, ಪ್ರೇರಣ, ಪವಿತ್ರಾತ್ಮನ ಅನ್ಯೋನ್ಯತೆ, ಕಾರುಣ್ಯ, ದಯಾರಸಗಳು ಉಂಟಾದುದಾದರೆ ಐಕ್ಯತವುಳ್ಳವರಾಗಿ ನನ್ನನ್ನು ಸಂತೋಷವನ್ನು ಪರಿಪೂರ್ಣ ಮಾಡ್ರಿ. ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡ್ರಿ. ಯೇಸು ಕ್ರಿಸ್ತವರು ಸಿಲುಬೆ ಹತ್ತಿ ರಕ್ತ ಸುರಿಸಿ ಪ್ರಾಣವನ್ನು ಕೊಟ್ಟು ನಮಗೋಸ್ಕರ. ಏಕೆ ಒಂದು ಆತ್ಮ ನರಕಕ್ಕೆ ಹೋದರೆ ಯುಗ ಯುಗಗಳು ಶಿಕ್ಷೆ ಅನುಭವಿಸೋಕ್ಕೆ ತಪ್ಪದು. ಅದಕ್ಕೆ ಸುವಾರ್ತೆ ವ್ಯಾಪ್ತಿ ಚೆಂದಬೇಕು, ಸತ್ಯವು ನುಡಿಬೇಕು, ಸತ್ಯಾನುಸಾರವಾಗಿ ಜೀವಿಸಬೇಕು, ಸತ್ಯವನ್ನು ಅನ್ವೇಷಣೆ ಮಾಡಬೇಕು, ಸತ್ಯವನ್ನು ಎಲ್ಲರಿಗೆ ತಿಳಿಸಬೇಕು, ಸತ್ಯವಾಗಿ ಜೀವಿಸಬೇಕು. ಸತ್ಯದನ್ನು ನಾವು ಮಾಡಬೇಕು ಅಂದರೆ ನಮ್ಮ ಹತ್ರ ಹೆಮ್ಮೆ ಇರಬಾರ್ದು. ಹೆಮ್ಮೆ, ಒಣ ಹೆಮ್ಮೆ ಇದು ನಮಗೆ ಸರಿಯಾದದ್ದಲ್ಲ. ಯಾಕೆಂದರೆ ದೇವರ ಸ್ವರವನ್ನು ಕೇಳೋದಕ್ಕೆ ನಾವು ಸಿದ್ಧ ಮಾಡಿಕೊಳ್ಳೋಕೆ ಆಗೋದಿಲ್ಲ. ಸತ್ಯವನ್ನು ಹೇಳ್ರಿ, ಸತ್ಯವನ್ನು ನುಡೀರಿ, ಸತ್ಯವಾಗಿ ಜೀವಿಸ್ರಿ, ಸತ್ಯವನ್ನು ಅನುಸರಿಸಿ ನಿಮ್ಮ ಹೃದಯವನ್ನು ಶುದ್ಧಿ ಮಾಡಿಕೊಳ್ಳ್ರಿ. ಆತನ ದೈವ ಸ್ವರೂಪನಾಗಿದ್ದರು ಯಾರ್ರಿ? ಯೇಸು ಕ್ರಿಸ್ತನು. ದೈವ ಸ್ವರೂಪ ಅವರಿಗೆ ಇತ್ತು, ಆದರೆ ಧರ್ಮಶಾಸ್ತ್ರವನ್ನು ಅಳಿಸುವುದಕ್ಕೆ ನಾನು ಗ್ರಂಥದ ಚುಟ್ಟಿಯಲ್ಲಿ ಬರೆದುಕೊಂಡಾಗೆ ನಿಮ್ಮ ಹತ್ತಿರಗೆ ಬಂದೆನು. ತಂದೆ ಹೇಳಿದ ಪ್ರಕಾರ ಸಿಲುಬೆ ಹತ್ತು ಅಂದರೆ ಹತ್ತಿದನು, ರಕ್ತ ಸುರಿಸಿದನು, ಕಣ್ಣೀರು ಸುರಿಸಿದನು. ನಿಮ್ಮ ಆತ್ಮಗಳ ರಕ್ಷಣೆಗೋಸ್ಕರ ನಾನು ಆದಾಮು ಮಾಡಿದ ತಪ್ಪಿಗಾಗಿ, ಅವ್ವ ಮಾಡಿದ ತಪ್ಪಿಗಾಗಿ ನಿಮಗೆ ಮೀಸಲಾದ ಗೌರವ ಕೊಡಬೇಕಂತ, ನಿಮ್ಮ ಆತ್ಮಗಳು ಯುಗ ಯುಗಗಳು ದೇವರ ಸನ್ನಿಧಿಯಲ್ಲಿ ಇರಬೇಕಂತ, ದೇವರ ಪ್ರೀತಿ ನಿಮ್ಮಲ್ಲಿ ಉಕ್ಕಿ ಬರಬೇಕು ಅಂತ, ದೇವರ ಸನ್ನಿಧಿ ನಿಮ್ಮ ಹತ್ರ ಪರಿಮಳಿಸಬೇಕು ಅಂತ, ದೇವರ ಸನ್ನಿಧಿಯಲ್ಲಿ ನೀವು ಬಗ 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 ಉರಿಯುವ ನಿಮ್ಮ ಹೃದಯವು ತಂದೆಗೆ ಮೀಸಲಾಗಿ ಒಪ್ಪಿಸ್ಕೊಳ್ಬೇಕಂತ ನಾನು ಏನಾಗಿದ್ದೀನಿ? ದೈವ ಸ್ವರೂಪನಾಗಿದ್ದರೂ ತನ್ನನ್ನು ಬರೀದು ಮಾಡಿಕೊಂಡು, ತನ್ನನ್ನು ಬರೀದು ಮಾಡ್ಕೊಂಡು ಹೋದಂದರೆ ಅವರು ಸಿಸ್ಟಮ್ನ ಬೇರೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ತಿಳ್ಕೊಬೇಕು. ಹೋರಿಗಳ ರಕ್ತ, ಕುರಿಮರಿಗಳ ರಕ್ತ ಅದು ಪರಿಶುದ್ಧವಾದದ್ದು. ಒಂದು ವರ್ಷಕ್ಕೆ ಒಂದು ಸಾರಿ ಅತಿ ಪರಿಶುದ್ಧವಾದ ಸ್ಥಳಕ್ಕೆ ರಕ್ತವನ್ನು ಚಿಮಿಸಿ ಪಾಪಗಳನ್ನು, ದೋಷಗಳನ್ನು ಪರಿಹಾರ ಮಾಡಿಕೊಳ್ಳುವ ಅವರು ಈಗ ಏನು ಮಾಡ್ತಾ ಇದ್ದಾರೆ? ಯೇಸು ಕ್ರಿಸ್ತನ ರಕ್ತದಿಂದ ನಾವು ಸಂಪೂರ್ಣವಾಗಿ, ಅಂದರೆ ಈ ಸಿಸ್ಟಮ್ನ ಬರೆದಿದ್ದೇ ಯೇಸು ಕ್ರಿಸ್ತು. ಈ ಸಿಸ್ಟಮನ್ನು, ಧರ್ಮಶಾಸ್ತ್ರವನ್ನು ಅಳಿಸಿ ಒಂದು ನಿಬಂಧನೆ ತೆಗೆದುಕೊಂಡು ಬಂದು ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬಲದಿಂದ ನನ್ನನ್ನು ಆರಾಧಿಸಿರಿ ಅಂತ ಹೇಳಿದ್ದಾನೆ. ಹಾಗೆ ಹೇಳಿ ನಿನ್ನ ಹಾಗೆ ನಿನ್ನ ನೆರೆಯವರನ್ನು ಪ್ರೀತಿಸು ಅಂತಂದು ಹೇಳಿದ್ದಾರೆ. ಆಗ ತನ್ನನ್ನು ಬರೀದು ಮಾಡ್ಕೊಂಡ್ಬಿಟ್ಟ. ಯೇಸು ಕ್ರಿಸ್ತನಲ್ಲಿರುವಂಥ ಮನಸ್ಸು ನಿಮ್ಮಲ್ಲಿರಬೇಕು ಅಂತ ಸಂಕಲ್ಪಿಸಿದ್ದಾನೆ. ಎಂಥ ಆಲೋಚನೆ! ಯೇಸು ಕ್ರಿಸ್ತನಲ್ಲಿರುವ ಮನಸ್ಸು ನಿಮ್ಮಲ್ಲಿರಬೇಕು. ಪೌಲ್ ಅಂತಾನೆ, ನಾನು ಕ್ರಿಸ್ತನ ಹೋಲಿ ನಡ್ಕೊತಾ ಇದ್ದೀನಿ, ನನ್ನ ಹೋಲಿ ನಡ್ಕೊಳ್ರಿ ನೀವು. ನನ್ನ ಹೋಲಿ ನಡ್ಕೊಂಡ್ರೆ ನಿಮಗೆ ಸಂತೋಷ, ನಿಮಗೆ ಸಮಾಧಾನ, ನಿಮಗೆ ಸಮೃದ್ಧಿ, ಆಶೀರ್ವಾದ. ಸತ್ಯವನ್ನು ಹೇಳ್ರಿ, ಸತ್ಯವನ್ನು ನುಡೀರಿ, ಸತ್ಯವಾಗಿ ಜೀವಿಸ್ರಿ. ನೋಡ್ರಿ, ಐಕ್ಯ ಉಳ್ಳವರಾಗಿದ್ದು, ಐಕ್ಯ ಅಂದರೆ ಸಭೆ, ಸಭೆಯಲ್ಲಿ ಐಕ್ಯ ಉಳ್ಳವರಾಗಿ ಒಬ್ಬನು 1000 ಮಂದಿಯನ್ನು ಓಡಿಸ್ತಾನಂತೆ, ಇಬ್ಬರು 10,000 ಮಂದಿಯನ್ನು ಓಡಿಸುತ್ತಾರಂತೆ. ಆಗ ಭೌತಿಕವಾಗಿ ಯುದ್ಧಗಳಿತ್ತು ಧರ್ಮಶಾಸ್ತ್ರದಲ್ಲಿ. ದಾವೀದನ ಕಾಲದಲ್ಲಿ ಭೌತಿಕವಾದ ಯುದ್ಧ ನಡೀತಾ ಇತ್ತು. ಈಗ ನಾವು ಹೋರಾಡುತ್ತಿರುವುದು ಆಕಾಶ ದುರಾತ್ಮ ಸಭೆಗಳ ಮೇಲೆ, ಆಕಾಶ ದುರಾತ್ಮ ಸಮೂಹದ ಮೇಲೆ, ಆಕಾಶ ಮಂಡಲದಲ್ಲಿರುವ ದುರಾತ್ಮ ಸಮೂಹಗಳ ಮೇಲೆ ನಾವು ಯುದ್ಧ ಮಾಡ್ತಾ ಇದ್ದೀವಿ. ನಮ್ಮ ಆಯುಧಗಳು ಶರೀರವಾದದ್ದು ಅಲ್ಲ, ದೇವರ ಎದುರುಗಡೆ ಇರುವ ಪ್ರತಿ ನಿಷ್ಕಾರ್ಯವು, ದೇವರ ಎದುರುಗಡೆ ಯಾವ ಯಾವುದು ವಿಗ್ರಹಾರಾಧನೆ ನಡೀತಾ ಇದೋ, ಯಾವುದು ಯಾವುದು ದುರ್ಗಗಳು ಇದ್ದಾವೋ, ಗರ್ವ ಆಗಲಿ, ಹೆಮ್ಮೆ ಆಗಲಿ, ಮನುಷ್ಯನಿಗೆ ಯಾವುದೇ ಆಗಲಿ, ಅದೆಲ್ಲವನ್ನು ಕೆಡುವುದಕ್ಕೆ, ಕೆಡವಿ ಹಾಕುವುದಕ್ಕೆ ಶಕ್ತಿವಂತರಾಗಿದ್ದೆ ಯೇಸು ನಾಮವು ಶಕ್ತಿ ಉಳ್ಳ ನಾಮವಾಗಿದ್ದೆ. ಈಗ ಕ್ರಿಸ್ತನಿಂದ ಉತ್ತೇಜನ, ಪ್ರೀತಿಯು ಪ್ರೇರಣ, ಪವಿತ್ರಾತ್ಮನ ಅನ್ಯೋನ್ಯತೆ, ಪವಿತ್ರಾತ್ಮನ ಅನ್ಯೋನ್ಯತೆ ನಮಗಿರಬೇಕು. ನೋಡಿ, ಈ ಪವಿತ್ರಾತ್ಮನ ಅನ್ಯೋನ್ಯತೆ ಪೇತೂರು, ಯೋಹಾನು, ಯಾಕೋಬು ದೇವರನ್ನು ಹತ್ತಿರವಾಗಿ ನೋಡಿ ಸಮುದ್ರವಾದ ಮೇಲೆ ನಡೆದು ದರ್ಶನವನ್ನು ಕಂಡು, ಮೋಶೆಯನ್ನು ಕಂಡು, ಎಲಿಯಾನು ಕಂಡು, ಯೇಸುಕ್ರಿಸ್ತು ಅವರು ರೂಪಾಂತರವಾಗಿದ್ದು ಕಂಡು, ಎಲ್ಲದನ್ನು ನೋಡಿ, ಏ ಯೇಸುಕ್ರಿಸ್ತ ಅಂದರೆ ನನಗೆ ಗೊತ್ತಿಲ್ಲಪ್ಪ, ಏ ಏನು ಹೇಳ್ತಾ ಇದೀಯ ನೀನು, ನನಗೆ ಗೊತ್ತಿಲ್ಲ, ಅವನು ಯಾರೋ ನನಗೆ ಗೊತ್ತಿಲ್ಲ. ಸಿಲುಬೆ ಹಾಕಿದ್ದಕ್ಕೆ ಹಿಡ್ಕೊಂಬಿಟ್ಟಿದ್ದಾರೆ ಭಟ್ಗಳು ಯೇಸು ಕ್ರಿಸ್ತನನ್ನು. ಈಗ ಇವನ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದರೆ ಶರೀರಧಾರಿ ಆಗಿಬಿಟ್ಟಿದ್ದಾನೆ, ಭಯ ಬಂದುಬಿಟ್ಟಿದೆ. ಅಷ್ಟ ಭಯದಲ್ಲಿ ನಡೀತಾ ಇದ್ದಾನೆ ಪೇತುರು. ಅಂಥ ಪೇತುರು ಪವಿತ್ರಾತ್ಮನ ಅನ್ಯೋನ್ಯ ಸಹವಾಸದಿಂದ ಬಲಗೊಂಡ ಕಾರುಣ್ಯ, ದೇವರ ಕರುಣೆಯನ್ನು ಹೊಂದಿದ್ದಾನೆ, ಕಾರುಣ್ಯವನ್ನು ಹೊಂದಿದ್ದಾನೆ. ನೋಡ್ರಿ, ಮಾರ್ಟಿನ್ ಲೂಥರ್ ಆತ್ಮಗಳ ಸಂಪಾದನೆಗಾಗಿ 3 ಗಂಟೆ ಪ್ರಾರ್ಥನೆ ಮಾಡ್ತಾ ಇದ್ದ. ತೃಪ್ತಿ ಆಗ್ತಾ ಇಲ್ಲ. 1 ಗಂಟೆ ಮಾಡಿದರೆ, 2 ಗಂಟೆ ಮಾಡಿದರೆ ತೃಪ್ತಿ ಆಗ್ತಾ ಇಲ್ಲ. ಯಾಕಂದರೆ ದೇವರ ಸಹವಾಸ, ದೇವರ ಸನ್ನಿಧಿಗೆ ಹೋಗಬೇಕು, ದೇವರ ಸನ್ನಿಧಿಯಲ್ಲಿ ನಾವು ಆತ್ಮಗಳೇ ಸಂಪಾದಿಸಬೇಕು, ದೇವರ ಸನ್ನಿಧಿಗೆ ನಮ್ಮ ದುಃಖವನ್ನು ಹೇಳ್ಕೋಬೇಕು, ದೇವರ ಸನ್ನಿಧಿಯಲ್ಲಿ ನಮ್ಮ ಹೃದಯ ಭಾರವನ್ನು ಹೇಳ್ಕೋಬೇಕು. ಪ್ರಾರ್ಥನೆ ಮಾಡುತ್ತಾ ಇದ್ದ ಮಾರ್ಟಿನ್ ಲೂಥರ್. ನಿಮ್ಮೆಲ್ಲರಲ್ಲಿ ಒಂದೇ ಪ್ರೀತಿ ಇರಲಿ, ಅನ್ಯೋನ್ಯ ಭಾವವುಳ್ಳವರಾಗಿ ಒಂದೇ ಗುರಿ ಇಟ್ಟು ಕೊಂಡವರಾಗಿರ್ರಿ. ಒಂದೇ ಗುರಿ ಇರಬೇಕು, ಒಂದೇ ಮನಸ್ಸು ಇರಬೇಕು, ಏಕ ಮನಸ್ಸು, ಏಕ ಭಾವ, ಪ್ರತಿಯೊಬ್ಬನದಲ್ಲಿ ದೀನಭಾವ, ಮತ್ತೊಬ್ಬರನ್ನು ತನಗಿಂತ ಶ್ರೇಷ್ಠವಾದದ್ದಂತಂದು ಎಣಿಸಬೇಕು. ಅವರಲ್ಲಿ ಏನು ಬಚ್ಚಿಕ್ಕಿದನೋ ದೇವರು, ಅವರು ಶೂರ ಕಾರ್ಯಗಳು ಮಾಡ್ತಾರೆ, ಅವ್ರನ್ನ ದೇವರು ಆಶೀರ್ವದಿಸೋದನ್ನು ನೀವು ಆಶೀರ್ವಾದ ವಚನವೇ ನುಡಿಬೇಕು ಅವ್ರಿಗಾಗಿ. ಪಕ್ಷಪಾತದಿಂದಾಗಿ ಇರಬಾರ್ದು. ಏನ್ರಿ? ಪಕ್ಷಪಾತದಿಂದ ಇರಬಾರ್ದು. ಒಣ ಹೆಮ್ಮೆ ನಿಮ್ಗೆ ಇರಬಾರ್ದು. ಇದು ಕೆಟ್ಟ ಚಾಳಿಗೆ, ಕೆಟ್ಟ ಪತನವಾಗೋದಕ್ಕೆ ಇದು ಸೂಚನೆ. ಒಣ ಹೆಮ್ಮೆ ನಿಮ್ಮನ್ನು ಪತನ ಮಾಡುತ್ತೆ, ಪತನ ಸ್ಥಿತಿಯಲ್ಲಿ ಸತ್ಯವನ್ನು ಹೇಳ್ರಿ, ಸತ್ಯವನ್ನು ನುಡಿರಿ, ಸತ್ಯವನ್ನು ಜೀವಿಸ್ರಿ. ಯೇಸು ಕ್ರಿಸ್ತ ನಾನೇ ಮಾರ್ಗ, ನಾನೇ ಸತ್ಯವು, ನಾನೇ ಜೀವ ಅಂತಂದು ಹೇಳಿದ್ದಾನೆ. ಗುರಿ ಇಟ್ಟು ಗುರಿ ಇರಬೇಕ್ರಿ, ದೇವರ ಸನ್ನಿಧಿಯಲ್ಲಿ ಗುರಿ ಇರಬೇಕು, ಐಕ್ಯತೆ ಇರಬೇಕು, ಸಭೆಯಲ್ಲಿ ಐಕ್ಯತೆ ಇರಬೇಕು, ಪ್ರೀತಿ ಇರಬೇಕು. ಪ್ರೀತಿ ಗುರಿ ಇರಬೇಕು, ಪ್ರೀತಿ ಇರಬೇಕು, ಐಕ್ಯತೆ ಇರಬೇಕು, ದಯೆ ಇರಬೇಕು. ದೇವರ ದಯವನ್ನು ಹೊಂದ್ಕೊಳ್ಬೇಕು. ಐಕ್ಯತೆ, ಐಕ್ಯವುಳ್ಳವರಾಗಿ ಜೀವಿಸಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಏಸಪ್ಪ, ನಮ್ಮ ಸಂಗಡ ಇದ್ದೀಯಾ. ಸತ್ಯವಾಗಿ ನುಡಿರಿ, ಸತ್ಯವಾಗಿ ಜೀವಿಸ್ರಿ. ಹೃದಯ ಭಾರವು ದೇವರಿಗೆ ಕೊಡ್ರಿ. ವಿನಯ ಭಾವವುಳ್ಳವರಾಗಿರ್ರಿ. ವಿನಯ ಮನಸ್ಸು ಧರಿಸ್ಕೊಳ್ರಿ. ಹೊಸ ಉಡುಪನ್ನು ಹಾಕ್ಕೊಳ್ರಿ. ನೀತಿ ಎಂಬ ಉಡುಪು ನಾವು ಧರಿಸಬೇಕು. ವಸ್ತ್ರ ನಮ್ಮ ನೆತ್ತಿನಿಂದ ಕಾಲಿವರೆಗೂ ನಮ್ಮನ್ನು ಶುಭ್ರ ಮಾಡಪ್ಪ, ಶುದ್ಧಿ ಮಾಡಪ್ಪ, ನಮ್ಮ ಹೃದಯವನ್ನು ಶುದ್ಧಿ ಮಾಡಪ್ಪ, ನಿನ್ನ ರಕ್ತದಿಂದ ತೊಳೆಯಪ್ಪ. ನಮ್ಮನ್ನು ಅನೇಕ ಮಂದಿಗೆ ಆಶೀರ್ವಾದವಾಗಿ ನಮ್ಮನ್ನು ನಿಲ್ಲಿಸ್ರಪ್ಪ. ಅನೇಕ ಜನಗಳು ವಾಕ್ಯವನ್ನು ಸೇವಿಸಿ, ವಾಕ್ಯವಾಗಿ ಇದ್ದು ವಾಕ್ಯವನ್ನು ಸೇವಿಸಿ ಬಹು ಫಲಗೊಳ್ಳುವ ಆಶೀರ್ವಾದವನ್ನು ಹೊಂದಿಕೊಂಡು ದೇವರಿಗೆ ಕೃತಜ್ಞತೆ ಸ್ತುತಿ ಸಲ್ಲಿಸ್ತು ದೇವರ ಸಭೆಯಲ್ಲಿ ಅವರು ದಿನ ದಿನವೂ ಅಭಿವೃದ್ಧಿ ಚೆಂದಬೇಕಂತ ಯೇಸು ಪರಿಶುದ್ಧ ನಾಮದಲ್ಲಿ ಪ್ರಾರ್ಥನೆ ಕೊಡ್ತಾ ಇದ್ದೀವಿ ತಂದೆ. ಆಮೆನ್.